ಬರ್ಲಾ ಬರ್ಲಾ ಆಯ್ತು.
ಬದ್ಕೊಂಬಿಟ್ಟ ನನ್ನ ಮಗ.
ಲೇ, ಏರ್ತಾಯ್ತು ಏರ್ತಾಯ್ತು,
ಹಾ,
ಹ್ಞೂ, ಏನ್ಲ ಏರ್ತಾ ಇತ್ತು?
ಹೆಂಗ್ ಏರ್ತಾಯ್ತು ಗೊತ್ತಲಾ? ಸಿಟ್ಟು ಕಳ ಸಿಟ್ಟು.
ಓ ಸಿಟ್ಟ, ನಾನೇನೋ ಅನ್ಕೊಂಡಿದ್ದೆ.
ಮನವ ಕಾಡುವ ರೂಪಸಿಯೇ ಮಾತಾಡಕ್ಕಿಲ್ವಾ ಅಂಟೆ?
ಏಯ್ ಅಲ್ಲೋಡ್ರು ಕಾಂಪೌಂಡ್ರು. ಹ್ಮ್, ಏನ್ ಕಾಂಪೌಂಡ್ರೆ ಎತ್ಲಾಗ ಹೋಯ್ತಿದ್ದೀರಾ?
ಆ ಸನ್ನಿ ಲಿಯೋನು ಫಸ್ಟ್ ನೈಟ್ ಕರ್ದವಳೆ, ಹೋಯ್ತಾ ಇದ್ದೀನಿ. ಮತ್ತಿನ್ನೇನ್ರಿಲ್ಲ, ಯೂನಿಫಾರ್ಮ್ ಹಾಕೊಂಡ್ ನಿಮ್ಮಂಗ್ ಮೀನ್ ಮಾರಕ ಹೋಯ್ತೀನಿ, ಡ್ಯೂಟಿಗೆ ಹೋಯ್ತಿದ್ದೀನಿ, ಜಾಗ ಬಿಡ್ರಲ್ಲ.
ಅದು ಸರಿನೇ.
ಹೋಗು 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 ಸ್ವಾಮಿ, ನರ್ಸಮ್ಮನ್ ಕೇಳ್ದೆ ಅಂತ ಹೇಳು.
ನಡೀರಿ. ಕಲಾ ರಸಿಕರಲ್ಲಿ ವಿನಂತಿ, ಅಭಿಮಾನಿಗಳ ಒತ್ತಾಯದ ಮೇರೆಗೆ ಎಸ್ ಪಿ ಸಾಂಗ್ಲಿಯಾನ ಚಿತ್ರ ನಿಮ್ಮ ನೆಚ್ಚಿನ ಚಿತ್ರಮಂದಿರದಲ್ಲಿ. ಶಂಕರ್ ನಾಗ್ ಅವರ ಅಭಿನಯದ ಚಿತ್ರ ಕಲಾ ರಸಿಕರೇ ನೋಡಿರಿ, ನೋಡಲು ಮರೆಯದಿರಿ. ಮಹೋನ್ನತ ಚಿತ್ರ ಎಸ್ ಪಿ ಸಾಂಗ್ಲಿಯಾನ. ಅಭಿಮಾನಿಗಳೇ ನೋಡಿ, ನೋಡಲು ಮರೆಯದಿರಿ. ಲೋ ಶಿವ, ಇದ್ಯಾವ ಗ್ಯಾಪಲ್ಲೋ?
ಹೋದ್ವಾರ ಯಾರೇ ನೀನು ಚೆಲುವೆ ಸಿನಿಮಾ ನೋಡಕ್ ಹೋದಾಗ ಮುಂದಿನ ಬದಲಾವಣೆ ಎಸ್ ಪಿ ಸಾಂಗ್ಲಿಯಾನ ಅಂತ ಇತ್ತು. ಅದಕ್ಕೆ ಈ ಸೆಟಪ್. ಹೆಂಗಿದೆ ನಮ್ ಗೆಟಪ್?
ಸೂಪರ್ ಆಗಿದೆ.
ಅದು ಏಯ್ ತಿರುಗ್ಸ್ಲಾ ಗಾಡಿಯ?
ಹ್ಮ್.
ಬರ್ಲಾ? ರಾತ್ರಿಗೆ ಸಿಗ್ತೀನಿ, ಬಾಯ್.